Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಎಷ್ಟು ಜನರಿಗೆ ಜಮಾ ಆಗಿದೆ, ಜೊತೆಗೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತೀನಿ. ಇದ್ರ ಜೊತೆಗೆ ಇನ್ ಮುಂದೆ ಗಂಡಸರಿಗೂ ಕೂಡ ಶಕ್ತಿ ಯೋಜನೆಯ ಕಡೆಯಿಂದ ಉಚಿತ ಪ್ರಯಾಣ ಸಿಗುತ್ತೆ. ಸೊ ಇದ್ರ ಬಗ್ಗೆನೂ ಕೂಡ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. Then next Annabhagya ಯೋಜನೆಯ ಕಡೆಯಿಂದ ಕೂಡ ಒಂದು ಅಪ್ಡೇಟ್ ಬಂದಿದೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ಮೂರು ಅಪ್ಡೇಟ್ ಗಳನ್ನ ನೀವು ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಎಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ, ಜೊತೆಗೆ ಎಷ್ಟು ಫಲಾನುಭವಿಗಳಿಗೆ ರೀಚ್ ಆಗಿದೆ. ಸೊ ಇದನ್ನ ನೋಡೋದಾದ್ರೆ ಆಲ್ಮೋಸ್ಟ್ 70 to 80% ಫಲಾನುಭವಿಗಳ ಖಾತೆಗೆ ಈ ಒಂದು 14ನೇ ಕಂತಿನ ಹಣ ಜಮಾ ಆಗಿದೆ. ಅದರಲ್ಲೂ 31 ಜಿಲ್ಲೆಗಳು ಏನಿದೆ, ಸೊ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನ ಉಳ್ಕೊಂಡಿರುವಂತದ್ದು ಆಲ್ಮೋಸ್ಟ್ 20 to 25% ಫಲಾನುಭವಿಗಳ ಖಾತೆಗೆ ಜಮಾ ಹಾಕೋದು ಬಾಕಿ ಇದೆ ಅಂತಾನೆ ಹೇಳ್ಬೋದು. ಇನ್ನೇನು 2 ಅಥವಾ 3 ಡೇಸ್ ಒಳಗಡೆ ಆ ಒಂದು ಹಣ ಕೂಡ ಜಮಾ ಆಗುತ್ತೆ. ಯಾರೆಲ್ಲ ಇನ್ನೂ ಕೂಡ ಹಣ ಬಂದಿಲ್ಲ ನಮಗೆ ಅಂತ ಮೆಸೇಜ್ ಅನ್ನ ಮಾಡ್ತಿದ್ದೀರಾ, ಸೊ don't worry, ನಿಮಗೂ ಕೂಡ ಇನ್ನೇನು ಒಂದು 2 ಅಥವಾ 3 ದಿನಗಳ ಒಳಗಡೆ ನಿಮಗೂ ಕೂಡ ಜಮಾ ಆಗುತ್ತೆ. ಸ್ವಲ್ಪ ಪೇಷನ್ಸ್ ಇಂದ ವೆಯ್ಟ್ ಮಾಡಿ. Then next ನಿಮಗೆ ಶಕ್ತಿ ಯೋಜನೆಯ ಕಡೆಯಿಂದ ಗಂಡಸರಿಗೂ ಕೂಡ ಇಲ್ಲಿ ಉಚಿತ ಪ್ರಯಾಣ ಸಿಗುತ್ತೆ ಅಂತ DK Shivakumar sir ಅವರು ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಏನಿದು ಹೊಸದಾಗಿ ಕೇಳ್ತಾ ಇದೀವಲ್ಲ, ಹಾಗಿದ್ರೆ ಕಂಪ್ಲೀಟ್ ಆಗಿ ಪುರುಷರು ಕೂಡ ಇನ್ ಮುಂದೆ ಮಹಿಳೆಯರ ರೀತಿ ಆಧಾರ್ ಕಾರ್ಡ್ ಅನ್ನ ತೋರಿಸ್ಕೊಂಡು ಓಡಾಡಬಹುದಾ ಅಂತ ನೀವು ಕೇಳ್ಬೋದು. ಸೊ ನಿನ್ನೆ ಮಕ್ಕಳ ದಿನಾಚರಣೆ ಇದ್ದಿದ್ರಿಂದ ಎಲ್ಲಾ ಕಡೆ ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡಿದ್ದಾರೆ. ಸೊ ಈ ರೀತಿ ಒಂದು ಆಚರಣೆ ಮಾಡುವಾಗ DK Shivakumar sir ಅವರು ಒಂದು ಫಂಕ್ಷನ್ ಅನ್ನ ಅಟೆಂಡ್ ಮಾಡಿದ್ದಾರೆ. ಸೊ ಆ ಒಂದು ಫಂಕ್ಷನ್ ಅಲ್ಲಿ 7ನೇ ತರಗತಿ ಚರಣ್ ಅನ್ನುವಂತಹ ಒಂದು ಹುಡುಗ ಏನ್ ಮಾಡಿದಾನೆ, ಸೊ DK Shivakumar sir ಅವರಿಗೆ ಒಂದು ಕ್ವೆಶನ್ ಅನ್ನ ಕೇಳಿದಾನೆ. ಅದೇನಂತ ಅಂದ್ರೆ, ಸೊ ನೀವು ಉಚಿತ ಬಸ್ ಪ್ರಯಾಣವನ್ನ ಮಹಿಳೆಯರಿಗೆ ನೀಡ್ತಾ ಇದ್ದೀರಾ, ಸೊ ಇದರಿಂದ ನಮ್ಮ ಅಮ್ಮ, ಅಕ್ಕ, ತಂಗಿದಿರು ಎಲ್ಲರೂ ಕೂಡ ಉಚಿತ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಹಾಗಿದ್ರೆ ನೀವು ಗಂಡು ಮಕ್ಕಳಿಗೆ ಅಂತ ಯಾವ ಒಂದು ಯೋಜನೆಯನ್ನು ಕೂಡ ಕೊಟ್ಟಿಲ್ಲ, ಸೊ ನಮ್ಮ ಗಂಡು ಮಕ್ಕಳಿಗೋಸ್ಕರ ಯಾವ್ದಾದ್ರು ಒಂದು ಯೋಜನೆಯನ್ನ ಕೊಡ್ಬೋದಲ್ವಾ ಅಂತಾನೂ ಕೂಡ ಕ್ವಶನ್ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ DK Shivakumar sir ಅವರು ಏನಂತ ಹೇಳಿದ್ದಾರೆ, ನಾವು ಕೊಟ್ಟಿರುವಂತಹ 5 ಗ್ಯಾರಂಟಿಗಳು ಏನಿದೆ, ಸೊ ಗೃಹಲಕ್ಷ್ಮಿ ನಿಮ್ಮ ಅಮ್ಮಂದ್ರಿಗೆ ಏನಾಗುತ್ತೆ ಹಣ ಬರುತ್ತೆ, Anna bhagya ಯೋಜನೆಯ ಕಡೆಯಿಂದ 10 ಕೆಜಿ ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ, 5 ಕೆಜಿ ಒಂದು ಅಕ್ಕಿಗೆ ಹಣವನ್ನ ನೀಡ್ತಾ ಇದೀವಿ. ಇನ್ನ ಶಕ್ತಿ ಯೋಜನೆ ಬಂದ್ಬಿಟ್ಟು ಉಚಿತವಾಗಿ ಓಡಾಡ್ತಾ ಇದ್ದಾರೆ, ಗೃಹ ಜ್ಯೋತಿ ಬಂದ್ಬಿಟ್ಟು ಉಚಿತವಾಗಿ ಕರೆಂಟ್ ಸಿಗ್ತಾ ಇದೆ. ಸೊ ಈ ರೀತಿ ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದ್ರ ಜೊತೆಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅಂತ ಅಂದ್ರೆ ಇನ್ನು ಮುಂದೆ ಒಂದು ಪುರುಷರಿಗೆ ಏನ್ ಮಾಡ್ತೀವಿ, ಅವರ ವಯೋಮಿತಿ ಅಂತ ಅಂದ್ರೆ ಇಷ್ಟು ವರ್ಷದ ಮೇಲ್ಪಟ್ಟು ಪುರುಷರು ಏನಿರ್ತಾರೆ, ಸೊ ಅವ್ರಿಗೂ ಕೂಡ ಉಚಿತ ಬಸ್ ಪ್ರಯಾಣವನ್ನ ನೀಡುವಂತಹ ಒಂದು ಯೋಚನೆ ತಲೆಯಲ್ಲಿದೆ. ಸೊ ಇದ್ರ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ಬಿಟ್ಟು ಎಲ್ಲರೂ ಜೊತೆನೂ ಕೂಡ ಚರ್ಚೆ ಮಾಡಿ ಒಂದು ಸಭೆಯಲ್ಲಿ ಅದಾದ ನಂತರ ಒಂದು ಗುಡ್ ನ್ಯೂಸ್ ಅನ್ನ ಕೊಡ್ತೀವಿ. ಸೊ ಇದ್ರ ಬಗ್ಗೆ ನಾವು ಥಿಂಕ್ ಮಾಡಿದೀವಿ ಅಂತಾನು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಇನ್ ಮುಂದೆ ನಾವು ವೆಯ್ಟ್ ಮಾಡಿ ನೋಡ್ಬೇಕಾಗುತ್ತೆ. ಸೊ ಎಷ್ಟು ಲಿಮಿಟ್ ಏಜ್ ಅಂತ ಅಂದ್ರೆ ಎಷ್ಟು ಏಜ್ನವರು ಬಿಟ್ಬಿಟ್ಟು ಇನ್ನು ಯಾವ ಏಜ್ನವರು ಒಂದು ಉಚಿತವಾಗಿ ಬಸ್ ಪ್ರಯಾಣವನ್ನ ಮಾಡ್ಬೋದು, ಆಲ್ಮೋಸ್ಟ್ 50ರಿಂದ 60 ವರ್ಷದ ಮೇಲ್ಪಟ್ಟು ಅಂತ ಹೇಳ್ಬಹುದು ಅಂತ ಅನ್ಕೊಂಡಿದೀನಿ ನನ್ನ ಪ್ರಕಾರ. ಯಾಕೆ ಅಂತ ಅಂದ್ರೆ ಅವ್ರಿಗೆ ಇವಾಗ ಕಾರ್ಡ್ ಅನ್ನ ಕೊಟ್ಬಿಟ್ಟು ಏನು ಏಜ್ಡ್ ಪರ್ಸನ್ಸ್ಗೆ ಕಾರ್ಡ್ ಅನ್ನ ಕೊಟ್ಬಿಟ್ಟು ಇಷ್ಟು ಲಿಮಿಟ್ ಅಂತ ಇರುತ್ತೆ ಅಲ್ವಾ. ಸೊ ಅದರಲ್ಲಿ ಬಸ್ ಚಾರ್ಜ್ ಅಲ್ಲಿ 20 ರೂಪಾಯಿ ಇದ್ರೆ ಒಂದು 5 ರೂಪಾಯಿ 6 ರೂಪಾಯಿ ಸೊ ಕಮ್ಮಿ ಮಾಡ್ಕೊಂಡು ಬಸ್ ಚಾರ್ಜ್ ಅನ್ನ ತೆಗೆದುಕೊಳ್ತೀವಿ. ಏಜ್ಡ್ ಪರ್ಸನ್ಸ್ಗೆ ಕಾರ್ಡ್ ಅಂತ ಏನು ಕೊಟ್ಟಿದಾರಲ್ವಾ, ಸೊ ಆ ರೀತಿ ಏನಾದ್ರು ಕಾರ್ಡ್ ಕ್ಯಾನ್ಸಲ್ ಮಾಡ್ಬಿಟ್ಟು ಅವ್ರಿಗೆ ಮಾತ್ರ ಉಚಿತವಾಗಿ ಓಡಾಡೋ ರೀತಿ ಮಾಡ್ತಾರಾ, ಸೊ ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಚರ್ಚೆ ಮಾಡ್ಬಿಟ್ಟು ಇಲ್ಲಿ ನಾವು ಒಂದು ಅದ್ರ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಂಡು ಹೇಳ್ತೀವಿ ಅಂತ DK Shivakumar sir ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ನೋಡೋಣ ಮುಂದೆ ಪುರುಷರು ಕೂಡ ಉಚಿತವಾಗಿ ಓಡಾಡೋದಕ್ಕೆ ಅದೃಷ್ಟ ಇದ್ರೆ ಅವರು ಕೂಡ ಓಡಾಡಬಹುದು. ಸೊ ನೋಡೋಣ ಕಾದು. ನೆಕ್ಸ್ಟ್ Anna Bhagya ಯೋಜನೆಯ ಉಚಿತ ಅಕ್ಕಿ ಹಣ ಏನಿದೆ, ಸೊ ಈ ಒಂದು ಉಚಿತ ಅಕ್ಕಿ ಹಣ 2-3 ತಿಂಗಳಿಂದ ಪೆಂಡಿಂಗ್ ಉಳ್ಕೊಂಡಿತ್ತು. ಸೊ ಯಾರಿಗೂ ಕೂಡ ಇಲ್ಲಿ ಜಮಾ ಆಗಿರಲಿಲ್ಲ. ಬಟ್ ಇದನ್ನು ಕೂಡ 2 ಡೇಸ್ ಬ್ಯಾಕ್ ಇಂದ ಜಮಾ ಮಾಡ್ತಿರೋದಾಗಿ ಒಂದು ನ್ಯೂಸ್ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಪೆಂಡಿಂಗ್ ಏನು ಉಳ್ಕೊಂಡಿದೆ, ಸೊ ಪೆಂಡಿಂಗ್ ಹಣನು ಕೂಡ ಜಮಾ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ಖಾತೆಗಳನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ನನಗೆ ಇನ್ನೂ ಕೂಡ Anna bhagya ಯೋಜನೆ ಕಡೆಯಿಂದ ಅಕ್ಕಿ ಹಣ ಬಂದಿಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ಬಂತು. ಸೊ ಅದರ ಒಂದು ಸ್ಕ್ರೀನ್ ಶಾಟ್ ಅನ್ನು ಕೂಡ ನಿಮಗೆ ಶೇರ್ ಮಾಡಿದ್ದೀನಿ. ಒಂದ್ ವೇಳೆ Anna bhagya ಯೋಜನೆ ಹಣ ಕೂಡ ಬಂದ್ರೆ ನಿಮಗೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಬಟ್ ಇಲ್ಲಿವರೆಗೂ ಕೂಡ ನನಗೆ ಬಂದಿಲ್ಲ. ಬಂದಿರೋ ಅಪ್ಡೇಟ್ ಪ್ರಕಾರ Anna bhagya ಯೋಜನೆ ಅಕ್ಕಿ ಹಣವನ್ನು ಕೂಡ ಜಮಾ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಯಾರಿಗೆಲ್ಲ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, Anna bhagya ಯೋಜನೆ ಹಣ ಆಗಿರ್ಬೋದು ಜಮಾ ಆಗಿದ್ರೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಯಾಕೆಂತಂದ್ರೆ ನೀವು ಹಾಕುವಂತಹ ಕಮೆಂಟ್ ಇನ್ನೊಬ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಫಾಲೋ Subscribe ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.